ನೀರಾಜೆ ಅಂತ ಹೇಳೋದು ಈ ಪಾಂಗಣ್ಣಯ್ಯರನ್ನ ಒಂದು ವಾಸಸ್ಥಳ ಆಗಿತ್ತು. ಈಗ ಇಲ್ಲಿಂದ ಮತ್ತೆ ಪೆರ್ಜಿ, ಕಜೆ, ಆನ ಮತ್ತು ಪಾದೆ ಹೀಗೆ ಅದು ವಿಸ್ತಾರ ಆಗ್ತಾ ಹೋಯಿತು ಪಾಂಗಣ್ಣಯ್ಯರ ಕುಟುಂಬ. ಈ ಸಾವಿರದ ಎರಡು ಸಾವಿರದ ಹತ್ತರಲ್ಲಿ ಇದು ಈ ದೇವಾಲಯ ಜೀರ್ಣೋದ್ಧಾರ ಆಯಿತು. ಅದು ಪೂಜ್ಯ ಪೇಜಾವರ ಶ್ರೀಗಳು ವಿಶ್ವೇಶ ತೀರ್ಥರು ಆವಾಗ ಬಂದಿದ್ದರು ಕುಂ ಮಹಾ ಕಲಶಾಭಿಷೇಕಕ್ಕೆ, ಅವರ ಮೂಲಕವೇ ಮಾಡಿಸಿದ್ದು. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ರಾಮಕುಂಜ ಗ್ರಾಮಕ್ಕೆ ಸಂಬಂಧಪಟ್ಟು ನೀರಾಜೆ ಎಂಬಲ್ಲಿ ಇರುವುದು ಈ ವಿಷ್ಣುಮೂರ್ತಿ ದೇವಸ್ಥಾನ. ಇದು ತುಂಬ ಪ್ರಾಚೀನವಾದ್ದು. ಹಿಂದೆ ನಮ್ಮ ಉಡುಪಿಯ ಕೃಷ್ಣ ಮಠದ ಪ್ರತಿಷ್ಠಾಪನಾಚಾರ್ಯರಾದಂಥ ಶ್ರೀಮನ್ ಮಧ್ವಾಚಾರ್ಯರು ಈ ರಾಮಕುಂಜ ಗ್ರಾಮಕ್ಕೆ ಭೇಟಿ ಇತ್ತಾಗ ಎರ್ಕಿ ಮಠ, ಎರಟಾಡಿ, ನೀರಾಜೆ ಹಾಗೂ ಮುಜ್ಜ ಇತ್ಯಾದಿ ಕಡೆಗಳಲ್ಲಿ ಇರುವಂಥ ಬ್ರಾಹ್ಮಣರನ್ನು ಕರೆದು ವಿಷ್ಣುಮೂರ್ತಿ ದೇವರ ಪ್ರತಿಷ್ಠಾಪನೆ ಮಾಡಿಸಿ ನಿರಂತರ ಪೂಜೆ ಆಗಿ ಇಲ್ಲಿಯ ವಾಸ ವಾಸದ ಇರುವವರಿಗೆಲ್ಲ ದೇವರ ಮೇಲೆ ಭಕ್ತಿ ಹುಟ್ಟುವ ಹಾಗೆ ಭಕ್ತಿಯ ಪ್ರಚಾರ ಮಾಡಬೇಕು ಅಂತ ಉದ್ದೇಶದಿಂದ ಕೊಟ್ಟಂತಹ ಸ್ಥಳ ಇದೆಲ್ಲ. ಹಾಗೆ ಇದು ನಿರಂತರವಾಗಿ ನಡೀತಾ ಇತ್ತು. ಕಾಲಾಂತರದಲ್ಲಿ ಹಣದ ಅಡಚಣೆ ಇತ್ಯಾದಿಗಳಿಂದಾಗಿ ಪಾಳು ಬಿದ್ದಿತ್ತು. ಅದರದ್ದು ಜೀರ್ಣೋದ್ಧಾರವನ್ನು ನಾವು ಎರಡು ಸಾವಿರದ ಹತ್ತರಲ್ಲಿ ಪುನಃ ಮಾಡಿ ಮಹಾಭಿಷೇಕ, ಕುಂಭಾಭಿಷೇಕ ಇತ್ಯಾದಿಗಳನ್ನು ಮುಗಿಸಿ ಈಗ ನಿರಂತರವಾಗಿ ಹದಿನೈದು ವರ್ಷದಿಂದ ಪೂಜೆ ನಡೀತಾ ಉಂಟು. ಈಗ ಇಲ್ಲಿ ನಾವು ಪಾಂಗಣ್ಣ ಕುಟುಂಬದಸ್ಥರೆಲ್ಲ ಸೇರಿಕೊಂಡು ಹೆಚ್ಚಾಗಿ ಅವರಿಗಾಗಿ ಅವರ ಕುಲದೇವರು ಅಂತ ಹೇಳಿ ತಿಳ್ಕೊಂಡು ನಾವು ಇದನ್ನು ಆರಾಧನೆ ಮಾಡ್ತಾ ನಿರಂತರ ಆರಾಧನೆ ಮಾಡ್ತಾ ಬರ್ತಾ ಇದ್ದೇವೆ.
ಮಂಗಲಂ ಮಧುಸೂದನ ಮಂಗಲಂ ದೇವಕಿ ಪಿತರೋ ಮಂಗಲಂ ಗರುಡಧ್ವಜ. ಕ್ಷೇತ್ರಸ್ವಾಮಿ ಮಹಾವಿಷ್ಣು ನೀರಜೆ ಎನ್ನ ನಾನು ಕಷ್ಟ ಸಂಪಿಗೆತ್ತಾಯ ಅಂತೇಳಿ ತೆಂಕಕಾರಂದೂರು ಗ್ರಾಮದವನು. ತೆಂಕಕಾರಂದೂರು ಅಂದರೆ ಬೆಳ್ತಂಗಡಿ ತಾಲೂಕು. ನಂದು ನನ್ನ ಅಕ್ಕನ ಕುಟುಂಬದ ದೇವಸ್ಥಾನ ಇದು. ನಮ್ಮದು ತೆಂಕಕಾರಂದೂರಿನಲ್ಲಿ ವಿಷ್ಣುಮೂರ್ತಿ ದೇವಸ್ಥಾನ ಇದೆ, ಅದರ ಮುಕ್ತೇಸರ ನಾನಾಗಿದ್ದೇನೆ. ಇಲ್ಲಿ ವಾರ್ಷಿಕ ಈ ಬ್ರಹ್ಮಕಲಶೋತ್ಸವಕ್ಕೆ ನಾವು ಇವತ್ತು ಬಂದದ್ದು. ಇವತ್ತು ನಾಳೆ ನಾಳೆ ಬ್ರಹ್ಮಕಲಶೋತ್ಸವ ಮುಗಿಸಿಕೊಂಡು ಹೋಗೋದು. ನಾನು ಇರೋದು ಬೆಂಗಳೂರಿನಲ್ಲಿ. ಹಾಗೆ ವಿಷ್ಣುಮೂರ್ತಿ ದೇವರಿಗೆ ನಮಗೆ ತುಂಬ ಸಂಬಂಧ ಏನಂತ ಹೇಳಿದ್ರೆ, ಒಂದು ನಮ್ಮ ನನ್ನ ನಾನು ನಾನು ಮುಕ್ತೇಸರಾಗಿರೋ ದೇವಸ್ಥಾನ ವಿಷ್ಣುಮೂರ್ತಿ ದೇವಸ್ಥಾನ, ಇದು ವಿಷ್ಣುಮೂರ್ತಿ ದೇವಸ್ಥಾನ, ಇದು ನಮ್ಮ ಅಕ್ಕನ ಕುಟುಂಬದವರ ದೇವಸ್ಥಾನ. ಈ ದೇವರು ವಿಷ್ಣುಮೂರ್ತಿ ದೇವರು ನಮ್ಮ ಯೂಟ್ಯೂಬ್ ವೀಕ್ಷಕರಿಗೆ ಹಾಗೂ ನಿಮಗೆಲ್ಲರಿಗೂ ಉತ್ತರೋತ್ತರ ಶ್ರೇಯೋಭಿವೃದ್ಧಿ ಮಾಡಿ ಅನುಗ್ರಹ ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತೇನೆ.
ಭಗವದ್ ಭಕ್ತರಿಗೆಲ್ಲ ನಮಸ್ಕಾರಗಳು. ಪಾಂಗಣ್ಣಾಯರ ವಂಶಸ್ಥಕ್ಕೆ ಸೇರಿರ್ತಕ್ಕಂಥ ಕಡಬ ಗ್ರಾಮದ ನೀರಾಜೆ ಅನ್ನತಕ್ಕಂಥ ಈ ಕ್ಷೇತ್ರದಲ್ಲಿ ಪಾಂಗಣ್ಣಾಯರ ವಂಶಕ್ಕೆ ಸೇರಿರ್ತಕ್ಕಂಥ ವಿಷ್ಣುಮೂರ್ತಿ ದೇವರನ್ನು ಸುಮಾರು ಹದಿನಾಲ್ಕು ವರ್ಷಗಳ ಮುಂಚೆ ಪ್ರತಿಷ್ಠಾಪನಾದಿಗಳನ್ನು ಮಾಡಿಕೊಂಡು ಅಷ್ಟಬಂಧಗಳು ಶಿಥಿಲಗೊಂಡ ಕಾರಣ ಪುನಃ ಪ್ರತಿಷ್ಠಾಪನಾ ಬ್ರಹ್ಮಕಲಶೋತ್ಸವದ ಶುಭ ಸಂದರ್ಭದಲ್ಲಿ ನಾವೆಲ್ಲ ಇದ್ದೇವೆ. ಹಾಗೆ ಮೊನ್ನೆ ಎರಡು ತಾರೀಕಿನ ದಿವಸ ಎಲ್ಲ ಅರಳಿ ಪ್ರಾರ್ಥನಾ ಪುರಸ್ಸರವಾಗಿ ವಾಸ್ತು ರಾಕ್ಷೋಘ್ನಾದಿ ಪ್ರಕ್ರಿಯೆಗಳನ್ನು ನಡೆಸಿಕೊಂಡು, ಆ ನಂತರದಲ್ಲಿ ಪ್ರಾಯಶ್ಚಿತ್ತಾದಿಗಳನ್ನು ಅರಣಿಮತನ ಪುರಸ್ಸರವಾಗಿ ಅಗ್ನಿಜನನಾದಿಗಳನ್ನು ಮಾಡಿಕೊಂಡು, ತದನಂತರದಲ್ಲಿ ಸಾಧ್ಯವಾದಷ್ಟು ಎಲ್ಲ ರೀತಿಯ ಪ್ರಾಯಶ್ಚಿತ್ತಾದಿಗಳನ್ನು ನಡೆಸಿಕೊಂಡು ಇವತ್ತಿನ ದಿವಸ ಆ ಹನ್ನೊಂದು ಗಂಟೆಯ ಮೇಷಲಗ್ನದಲ್ಲಿ ಆ ವಿಷ್ಣುಮೂರ್ತಿ ದೇವರನ್ನು ಅಷ್ಟಬಂಧ ಪುರಸ್ಸರವಾಗಿ ಪುನಃ ಪ್ರತಿಷ್ಠಾಪನಾದಿಗಳನ್ನು, ಶುದ್ಧಿ ಕಲಶಾದಿಗಳನ್ನು, ತತ್ವಕಲಶಾದಿಗಳನ್ನು ಮಾಡಿಕೊಂಡು ನಾಳೆಯ ದಿವಸ ಹನ್ನೊಂದು ಗಂಟೆಯ ಮೇಷಲಗ್ನದಲ್ಲಿ ಬ್ರಹ್ಮಕಲಶೋತ್ಸವಾದಿಗಳನ್ನು ನಡೆಸಲಿಕ್ಕೆ ಅನ್ನತಕ್ಕಂಥ ತೀರ್ಮಾನವನ್ನು ಪಾಂಗಣ್ಣಾಯರ ವಂಶಸ್ಥರು ಮಾಡಿದ ಪ್ರಕಾರವಾಗಿ ಎರಡು ತಾರೀಕಿನಿಂದ ನಾಳೆ ಈ ಈ ಕ್ಷಣದವರೆಗೆ ಎಲ್ಲ ಸತ್ಕರ್ಮಗಳನ್ನು ಪಾಂಗಣ್ಣಾಯರ ವಂಶಸ್ಥರ ಸಹಕಾರದೊಂದಿಗೆ ಅತಿ ಉತ್ತಮವಾಗಿ ಎಲ್ಲ ಅವರ ವಂಶಕ್ಕೆ ಸಂಬಂಧಪಟ್ಟಿದ್ದರಿಂದ ಪಟ್ಟಿರುವುದರಿಂದ ಇನ್ನೊಬ್ಬರಲ್ಲಿ ಕೇಳದೆ ತಮಗೆ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಸಾಮ ಸಾಧ್ಯ ರೀತಿಯಿಂದ ಸಾಮಗ್ರಿಗಳನ್ನು ಸಂಗ್ರಹ ಮಾಡಿಕೊಂಡು ಅತ್ಯಂತ ವಿಜೃಂಭಣೆಯಿಂದ ಚಿಕ್ಕ ಮಟ್ಟಿನಲ್ಲಿ ಒಳ್ಳೆಯ ರೀತಿಯಲ್ಲಿ ಆ ಬ್ರಹ್ಮಕಲಶೋತ್ಸವಾದಿಗಳನ್ನು ನಡೆಸಿದ್ದಾರೆ. ಹಾಗೆ ಆ ಮಹಾವಿಷ್ಣು ದೇವರ ವಿಶೇಷವಾಗಿರ್ತಕ್ಕಂಥ ಸಾನ್ನಿಧ್ಯದಿಂದ ಹಿಂದಿನ ಸರ್ತಿ ಒಂದು ಹತ್ತು ಹಲವಾರು ವರ್ಷಗಳು ಪೂಜೆ ಇಲ್ಲದೆ ನಿಂತಿರ್ತಕ್ಕಂಥ ಸಂದರ್ಭದಲ್ಲಿ ಆ ಪೇಜಾವರ ಶ್ರೀಗಳನ್ನು ಅನುಗ್ರಹವನ್ನು ಪಡೆದುಕೊಂಡು ಪಡೆದುಕೊಂಡು ಅವರ ಅನುಗ್ರಹದಿಂದ ಅವರೇ ಬಂದು ಇಲ್ಲಿ ಪುನಃ ಪ್ರತಿಷ್ಠಾಪನಾ ಪ್ರತಿಷ್ಠಾಪನಾದಿಗಳಲ್ಲಿ ಹೋದ ಸಲ ಸ್ಥಳದಲ್ಲಿ ಅವರೆಲ್ಲ ವಿಶೇಷವಾಗಿದ್ದರು. ಹಾಗೆ ಮೀನಮಾಸದ ಹದಿನೇಳನೇ ದಿವಸ ನಾವೆಲ್ಲ ಚೈತ್ರ ಮಾಸ ಅಥವಾ ಚಾಂದ್ರಮಾನ ಪದ್ಧತಿಯಾಗಿ ಆಚರಣೆ ಮಾಡಬೇಕು ಅನ್ನತಕ್ಕಂಥ ಅಭಿಪ್ರಾಯವಿದ್ದರೂ ಸಮೇತ ವಿಶ್ವೇಶತೀರ್ಥರು ಇಲ್ಲಿ ಬಂದು ಹಾಗೆಲ್ಲ ಮಾಡಬಾರ್ದು, ನಾವೆಲ್ಲ ಸೌರಮಾನಕ್ಕೆ ಒಳಪಟ್ಟ ಗಣನೆಗೆ ಒಳಪಟ್ಟಿರುವುದರಿಂದ ಆ ಆ ಮೀನಮಾಸದ ಸೌರಮಾಸವನ್ನೇ ಗಣನೆಗೆ ತಗೊಂಡು ಆ ದಿವಸದಲ್ಲಿ ಪ್ರತಿಷ್ಠಾ ವರ್ಧಂತಿಗಳನ್ನು ನಡೆಸಬೇಕು ಅನ್ನತಕ್ಕಂಥದ್ದನ್ನು ಸೂಚನೆಯನ್ನು ಇಟ್ಟು ಅನುಗ್ರಹವನ್ನು ಮಾಡಿ ಹೋಗಿದ್ದಾರೆ. ಹಾಗೆ ಅವರ ಅನುಗ್ರಹದಿಂದ ಅವರನ್ನೇ ಸ್ಮರಿಸಿಕೊಂಡು ಹಾಗೆ ಈ ಸ್ಥಳದಲ್ಲಿ ಇವತ್ತಿನ ದಿವಸ ಪ್ರತಿಷ್ಠಾ ಮಹೋತ್ಸವಾದಿಗಳನ್ನು ಬಹು ವಿಜೃಂಭಣೆಯಿಂದ ದೇವರ ಪ್ರೇರಣೆ ಪ್ರಕಾರವಾಗಿ ನಾವೆಲ್ಲ ನಡೆಸಿದ್ದೇವೆ. ಹಾಗೆ ಗುರುಗಳ ಆಶೀರ್ವಾದದಿಂದ ಎಲ್ಲ ಸತ್ಕರ್ಮಗಳೆಲ್ಲ ಇವತ್ತು ಅತ್ಯುತ್ತಮವಾಗಿ ನಡೆದು ಬಂದಿದೆ. ಬಿಂಬದಲ್ಲಿ ಪರಮಾತ್ಮನ ಸಾ ಪರಮ ಸನ ಸಾನ್ನಿಧ್ಯದಿಂದ ಎಲ್ಲ ಬಗ್ಗ ಭಕ್ತರಿಗೆ ಬರತಕ್ಕಂಥ ಎಲ್ಲ ದುರಿತಗಳನ್ನು ದೂರ ಮಾಡಿಕೊಂಡು ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿ ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಶ್ರೇಯಸ್ಸನ್ನು ಭಗವಂತ ಅನುಗ್ರಹ ಮಾಡಲಿ ಅಂತೇಳಿ ಈ ಶುಭ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.